ಧಿಕ್ಕಾರ, ಧಿಕ್ಕಾರ! ಎಫ್ಐಆರ್ಗೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ! ಬಡವರ ಮಕ್ಕಳ ಜೊತೆ ಆಟ ಆಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ! ಬಡವರ ಮಕ್ಕಳ ಆಟ ಆಡುತ್ತಿರುವಂತ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ! ನಮ್ಮ ಹೋರಾಟ, ನಮ್ಮ ಸರ್ಕಾರಕ್ಕೆ ಧಿಕ್ಕಾರ! ವಿದ್ಯಾರ್ಥಿಗಳ ಕೈಯಲ್ಲಿ ಚಿಪ್ಪು ನೀಡುವಂತ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ! ವಿದ್ಯಾರ್ಥಿಗಳ ಕೈಗೆ ಚಿಪ್ಪು ನೀಡುವಂತ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ!
ನಗರದಲ್ಲಿ 50,000 ಜನ ನಾವು ಸೇರಿದ್ವಿ. ಸೊ ಇಲ್ಲಿ ಇಷ್ಟೇ ಜನ ಇದ್ದೀರಿ. ಸೊ ಮುಂದೆ ಸರ್ ಅವರು ಏನ್ ಹೇಳ್ತಾರೆ ಅದಕ್ಕೆ ಬದ್ಧವಾಗಿ ನಾವು ನಡ್ಕೊಳ್ಳೋಣ ಅಂತ ಮಾತನ್ನ ಹೇಳ್ತಾ, ಇದೀಗ ಭಾಸ್ಕರ್ ರಾವ್ ಸರ್ ಅವರು ಸ್ಪರ್ಧಾಕಾಂಕ್ಷಿಗಳು ಇನ್ನು ಮಾತನಾಡಲಿದ್ದಾರೆ. ಅವರಿಗೂ ನಾನು ಮೈಕನ್ನು ಕೊಡ್ತಾ ಇದ್ದೇನೆ.
ಏನ್ರಿ ಸರ್ಕಾರ, ಏನ್ ಮಾಡ್ತಿದ್ದೀರಾ ನೀವು? ಮಲ್ಕೊಂಡಿದ್ದೀರೇನ್ರಿ? ಇಷ್ಟ್ ಜನಗಳ ಭವಿಷ್ಯ ನಿಮ್ ಕಣ್ಣೆದ್ರ ಕಾಣಿಸ್ತಿಲ್ವೇನ್ರಿ? ನಿಮ್ ಮಕ್ಕಳೆಲ್ಲ ವಿದೇಶದಲ್ಲಿ ಹಾಯಾಗಿ ಆರಾಮಾಗಿ ಎಸಿ ರೂಮಲ್ಲಿ ಓದ್ತಿರ್ಬೇಕು. ಇಲ್ಲಿ ಬಡ ಜನರ ಮಕ್ಕಳು ಪಾರ್ಟ್ ಟೈಮ್ ಎಲ್ಲ ಕೆಲಸ ಮಾಡ್ಕೊಂಡು, ಅವ್ರ ತಂದೆ ತಾಯಿ ಅಲ್ಲಿಂದ ಕಷ್ಟಪಟ್ಟು ಅವ್ರಿಗೆಲ್ಲ ದುಡ್ಡು ಕಳಿಸಿ ಇವ್ರನ್ನ ಇಷ್ಟು ಕಷ್ಟಪಟ್ಟು ಓದಿಸ್ತಿರೋದು ನಿಮ್ಮ ಇಲ್ಲಿ ಬೀದಿಲಿ ಬಂದು ನಾವು ಹೋರಾಟ ಮಾಡಕ್ಕೇನ್ರಿ? ಏನ್ರಿ ಮಾಡ್ತಿದ್ದೀರಾ ನೀವು? ನಿಮ್ಮೆಲ್ಲರ ತಂದೆ ತಾಯಿ, ನಮ್ಮೆಲ್ಲ ತಂದೆ ತಾಯಿ ಮೊದ್ಲು ಗಮನದಲ್ಲಿ ಇಟ್ಕೊಳ್ರಿ. ನೀವು ಹಾಕೋ ಒಂದೊಂದು ಮತದಿಂದನೂ ನಮ್ಗಳ ಜೀವನ ಡಿಪೆಂಡ್ ಆಗಿರುತ್ರಿ. ನೀವು ಯಾವ ನಾಯಕರನ್ನ ಆರಿಸ್ತರ್ಸಿರೋ ಅದ್ರ ಮೇಲೆ ನಮ್ಗಳ ಭವಿಷ್ಯ ಡಿಪೆಂಡ್ ಆಗಿರುತ್ರಿ. ನಿಮ್ಗಳ ಓಟ್ 100, 500 ರೂಪಾಯಿ ಮಾರ್ಕೊಂಡು ನಮ್ಗಳ ಜೀವನನ, ನಮ್ಗಳ ಭವಿಷ್ಯ ಇಲ್ಲಿ ಬೀದಿಗೆ ತರೋ ತರ ಮಾಡ್ಬೇಡ್ರಿ. ಎಲ್ಲ ಪೋಷಕರಲ್ಲಿ ಮೊದಲೇ ವಿನಂತಿ, ನಿಮ್ಗಳ ಓಟ್ ಒಂದೊಂದು ನಮ್ಗಳ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ. ಒಬ್ಬೊಬ್ಬ ನಾಯಕನಿಂದನೂ ಪ್ರತಿಯೊಂದು ಚೇಂಜ್ ಮಾಡುವಂತ ತಾಕತ್ತಿರುತ್ತೆ. ಬಟ್ ನಮ್ಮಲ್ಲಿ ಯಾಕೆ ಈ ಸಿಸ್ಟಮ್ ಇದೆ ನನ್ಗೆ ಗೊತ್ತಾಗ್ತಿಲ್ಲ. ಇಷ್ಟ್ ಜನರೆಲ್ಲ ಏನಕ್ರಿ ಒಂದಲ್ಲ, ಎರಡಲ್ಲ, 3, 10 ವರ್ಷದವರೆಗೂ ನಮ್ ಜೀವನ ಹಾಳು ಮಾಡ್ಕೊಂಡ್ ಬರೀ ಓದೋದ್ರಲ್ಲೇ ಜೀವನ ಮಾಡೋದಾಗುತ್ತಲ್ಲ. ನಿಮ್ ನೇಮಕಾತಿ ಮಾಡ್ಕೊಳ್ಳೋದು ಯಾವಾಗ? ಇಷ್ಟ್ ಜನರ ಭವಿಷ್ಯ ಸುಧಾರ್ಸೋದು ಯಾವಾಗ? ಏನ್ ಮಾಡ್ತಿದಾರ ನೀವ್ ಇನ್ನು? ಬರೀ ಅವಾಗ ಬಿಡ್ತೀವಿ, ಇವಾಗ ಬಿಡ್ತೀವಿ, ಯಾವಾಗ್ಲೇ ಬಿಡ್ತೀರಾ ನೀವು? ಇಷ್ಟ್ ಜನಗಳ ಭವಿಷ್ಯ, ಇಷ್ಟ್ ಜನಗಳ ಶಾಪ ನಿಮ್ ತಡ್ಡ ಬಿಡಲ್ಲ ಕಣ್ರಿ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.